ಕೊರಟಗೆರೆ ತಾಲೂಕಿನ ಶಾಸಕರು ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕ್ಷೇತ್ರ ಪ್ರವಾಸದ ಅಂಗವಾಗಿ ಶ್ರೀ ಸಿದ್ದರ ಬೆಟ್ಟ ಕ್ಷೇತ್ರದ ಮಠಕ್ಕೆ ಭೇಟಿ ನೀಡಿ ಶ್ರೀ ಶಬ್ರ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದ ಪಡೆದರು. ಆ ಬಳಿಕ ಪಟ್ಟಣದ 800 ವರ್ಷ ಇತಿಹಾಸ ಹೊಂದಿರುವ ಕೋಟೆ ಮಾರಮ್ಮ ದೇವಾಲಯದಲ್ಲಿ ನಡೆದ ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಕಾರ್ಯಕರ್ತರ ಗೃಹ ಪ್ರವೇಶ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಅದೇ ಸಂದರ್ಭದಲ್ಲಿ ಕೋಳಾಳ ಹೋಬಳಿಯ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಕೆಂಪರಾಜು ಪ್ರಾರಂಭಿಸಿದ ನೂತನ ಅನ್ನಪೂರ್ಣೇಶ್ವರಿ ಕೇಕ್ ಪ್ಯಾಲೇಸ್ಗೆ ಭೇಟಿ ನೀಡಿ ಸ್ಥಳೀಯ ಕಾರ್ಯಕರ್ತರೊಂದಿಗೆ ಮಾತನಾಡಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಈ ಕಾರ್ಯಕ್ರಮಗಳು ಕ್ಷೇತ್ರದ ಜನರೊಂದಿಗೆ ನಿಕಟ ಸಂಪರ್ಕ ಸಾಧಿಸಲು ಸಹಾಯಕವಾದವು.
ಸರ್, ಇಲ್ಲಿ ಸರ್.
ಮಕ್ಕಳು ಜಾಸ್ತಿ ಆಗಿದ್ದಾರೆ.
ಕೇಳು ಹೋಗು, ಇರೋದಿಲ್ಲ, ಕೇಳು ಹೋಗು. ಅಣ್ಣ, ಪೂರ್ತಿ ಮಾದರಟ್ಟಿಯಲ್ಲಿ ಪೂರ್ತಿ ಒಂದು ಸೈಡ್ ಇದು ಮಾಡವ್ರೆ, ಒಂದು ಸೈಡು ಮಾಡಿಲ್ಲ. ಪೂರ್ತಿ ಇದಾಗೈತೆ. ಒಂದು ಕಡೆ CC ಗಾಡಿ ಮಾಡವ್ರೆ. ಏನು ಇನ್ನೂ.